ಯಾವುದೇ ನಾಸಿಕದ ಎಡ ಅಥವಾ ಬಲ ವಾಯು ಹೊರಗಡೆ ತಂಪಾಗಿ 16 ಅಂಗುಲ ಹೋಗ್ತಾ ಇದ್ದರೆ ಜಲತತ್ವ. ಬಿಸಿನೂ ಇಲ್ಲ, ತಣ್ಣಗೂ ಇಲ್ಲ. 12 ಅಂಗುಲ ಕೆಳಗೆ ಬರ್ತಾ ಇದೆ ಅಂದರೆ ಅರ್ತ್ ಎಲಿಮೆಂಟ್, ಪೃಥ್ವಿ ತತ್ವ. ನಾವು ಹೊರಗಡೆ ಹಾಕುವ ಎಕ್ಸೆಲ್ ಮಾಡಿದಾಗ ನಮ್ಮ ಸೈಡ್ ಹೋಗ್ತಾ ಇದ್ದರೆ ಅದು ಏರ್ ಎಲಿಮೆಂಟ್. ನಾವು ಎಕ್ಸೆಲ್ ಮಾಡಿದಾಗ ಗಾಳಿ 4 ಅಂಗುಲ ಮೇಲೆ ಹೋಗ್ತಾ ಇದ್ದರೆ ಅಗ್ನಿತತ್ವ. ಕೆಲವೊಂದು ಸಲ ಶ್ವಾಸ ಒಳಗೊಳಗೆ ನಡೀತಾ ಇರ್ತದೆ, ಅದು ಆಕಾಶ ತತ್ವನ ಪ್ರತಿನಿಧಿಸ್ತದೆ. ಪೃಥ್ವಿ ತತ್ವ ಇದ್ದಾಗ ಯಾವುದೇ ಕೆಲಸ ಮಾಡಿದರೆ ಭದ್ರ ಸುಭದ್ರ ಆಗಿರ್ತದೆ. ಮದುವೆ ಆಗ್ತಾ ಇದ್ದೀರಾ, ಯಾವುದಾದ್ರೂ ವ್ಯಾಪಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಅದು ಸಫಲ ಆಗೋದು ಗ್ಯಾರಂಟಿ. ಇನ್ನು ಜಲತತ್ವ ಆ್ಯಕ್ಟಿವ್ ಇದ್ದಾಗ ಮಾಡ್ದಂತೂ ಸೇಮ್ ಆಗೋದು, ಆದರೆ ಇನ್ನೂ ಬೇಗ ಆಗ್ತದೆ. ನೀವೊಂದು ವ್ಯಾಪಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಭದ್ರ ಆಗೋದಷ್ಟೇ ಅಲ್ಲ, ಬೇಗ ಸಕ್ಸಸ್ ಆಗ್ತೀರಾ. ಇನ್ನು ಅಗ್ನಿತತ್ವ, ಈ ಟೈಮಲ್ಲಿ ನೀವು ವ್ಯಾಪಾರ ಮಾಡಿದ್ರೆ, ಯಾರಿಗಾದ್ರೂ ಹಣ ಕೊಟ್ಟರೆ ಅದು ವಾಪಸ್ ಬರಲ್ಲ, ವ್ಯಾಪಾರನೂ ನಡೆಯಲ್ಲ. ಯಾಕೆ? ಅಗ್ನಿ ಎಲ್ಲ ಸುಟ್ಟೋಗ್ತದೆ, ನಾಶ ಆಗ್ತದೆ. ಇನ್ನು ವಾಯುತತ್ವ ಆ್ಯಕ್ಟಿವ್ ಇದ್ದಾಗ, ವಾಯುತತ್ವ ನಡೀತಾ ಇದ್ದಾಗ ಕೆಲಸ ಮಾಡಿದರೆ ಅರ್ಧ ಕೆಲಸ ಆಗ್ತದೆ, ಅರ್ಧ ಕೆಲಸ ಆಗಲ್ಲ. ಸ್ಟಾರ್ಟ್ ಏನೋ ಮಾಡ್ತೀರಾ, ಪೂರ್ತಿ ಆಗಲ್ಲ. 1 ಲಕ್ಷ ಯಾರಿಗಾದರೂ ಕೊಟ್ಟರೆ 50,000ನೇ ಬರೋದು, 50,000 ಸಿಗಲ್ಲ, ಈ ರೀತಿ. ಹಾಗಾಗಿ ಪೃಥ್ವಿ ತತ್ವ ನಡೀತಾ ಇದ್ದಾಗ ನೀವು ಏನೇ ಕೆಲಸ ಮಾಡಿದ್ರೂ 100% ಕೆಲಸ ಆಗ್ತದೆ. ಆಕಾಶ ತತ್ವ ನಡೀತಾ ಇದ್ದಾಗ ಆಧ್ಯಾತ್ಮದಲ್ಲಿ ಅಥವಾ ನೀವು ಕುಂಡಲಿನಿ ಆ್ಯಕ್ಟಿವ್ ಮಾಡೋಂಥ ಪ್ರಾಕ್ಟೀಸಲ್ಲಿ ತೊಡಗೋದ್ರಿಂದ ಸಫಲ ಆಗ್ತೀರ. ಸಂಸಾರದಲ್ಲಿ ಸಫಲ ಆಗಲ್ಲ. ಎಲ್ಲ ವಿದ್ಯೆಗಳು ಫೇಲ್ ಆದಾಗ, ನಮಗೆ ರಿಸಲ್ಟ್ ಕೊಡದೇ ಇದ್ದಾಗ ಈ ಸ್ವರ ವಿಜ್ಞಾನ, ಈ ಗೂಢ ವಿಜ್ಞಾನ ಏನಿದೆ ಕೆಲಸ ಮಾಡ್ತದೆ. ಯಾಕಂದರೆ ಬ್ರಹ್ಮಾಂಡದ ಎನರ್ಜಿ ಜೊತೆ ನಾವು ನಮ್ಮ ಎನರ್ಜಿ ಮ್ಯಾಚ್ ಮಾಡ್ಕೊಳ್ತಾ ಹೋಗ್ತಾ ಇರೋದ್ರಿಂದ ಸರಿಯಾಗಿದ್ದೇ ಆಗ್ತದೆ. ಜೀವನದಲ್ಲಿ ಯಶಸ್ಸು ಖಂಡಿತ ಸಿಗ್ತದೆ.